ಹಾಯ್ ಫ್ರೆಂಡ್ಸ್, HY ಕುಟುಂಬಕ್ಕೆ ಸ್ವಾಗತ. ಇವತ್ತಿನ ರೆಸಿಪಿ ಹೆಲ್ತಿ pomegranate juice. ಇದನ್ನು pomegranate shake ಅಂತಲೂ ಕರೀತಾರೆ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾವು ಮೊದಲು 2 ಪೊಮಗ್ರನೇಟ್ನ ತಗೊಂಡಿದ್ದೀವಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಈಗ ಸಿಪ್ಪೆ ತೆಗೆದು ಅದರ ಬೀಜಗಳನ್ನ ನಾವೀಗ ಮಿಕ್ಸಿ ಜಾರಿಗೆ, ಇಲ್ಲ ಜ್ಯೂಸರ್ ಮಿಕ್ಸಿ ಜಾರ್ ಇದ್ದರೆ ಜ್ಯೂಸರ್ ಮಿಕ್ಸಿ ಜಾರಿಗೆ, ಇಲ್ಲ ನಾರ್ಮಲ್ ಮಿಕ್ಸಿ ಜಾರ್ ಇದ್ದರೆ ನಾರ್ಮಲ್ ಮಿಕ್ಸಿ ಜಾರಿಗೆ ನೀಟಾಗಿ ಹಾಕ್ಕೊಬೇಕು. ಬೇಸಿಗೆಗಾಲದಲ್ಲಿ ಅಲ್ವಾ, ಫುಲ್ ಬಿಸಿ ಆಗುತ್ತೆ. ಐಸ್ ಕ್ರೀಮ್ ತಿನ್ನೋದಕ್ಕಿಂತ ಮನೆಯಲ್ಲೇ ದಾಳಿಂಬೆ ಜ್ಯೂಸನ್ನ ನೀಟಾಗಿ ಮಾಡ್ಕೊಂಡು ಕುಡಿದ್ರೆ ಹೆಲ್ದಿನೂ ಕೂಡ, ಆರೋಗ್ಯಕ್ಕೆ ಹೆಲ್ದಿ ಮತ್ತು ಟೇಸ್ಟ್ ತುಂಬ ಇರುತ್ತೆ. 3 ಚಮಚ ಸಕ್ಕರೆನ ಹಾಕಿದ್ದೀವಿ ನಾವೀಗ. ಹಾಗೆ 1 ಕಪ್ ಹಾಲನ್ನ ಹಾಕಿದ್ದೀವಿ. ಹಂಗೆ 2 ಏಲಕ್ಕಿ ಸಿಪ್ಪೆನ ಬಿಚ್ಚಿ ಅದರ ಕಾಳುಗಳನ್ನು ಹಾಕ್ತಿದ್ದೀವಿ. ಈಗ ನಾವು ಜ್ಯೂಸ್ನ ನುಣ್ಣಗೆ ರುಬ್ಕೊಳ್ಳೋಣ. ನಿಮಗೆ ಇನ್ನೂ ನೀರು ಬೇಕು ಅನಿಸಿದರೆ ನಾವು ಹಾಲನ್ನ ಇದು ತಗೊಂಡಿದ್ವಲ್ಲ, ಆ ಕಪ್ಪಲ್ಲಿ ಅರ್ಧದಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ಜ್ಯೂಸಿನ ಟೇಸ್ಟ್ ಎಲ್ಲ ಹೋಗುತ್ತೆ. ಈಗ ಒಂದು ಸೋಸೋದನ್ನು ತಗೊಂಡು ಜ್ಯೂಸ್ನ ಸೋಸಿ. ಈಗ ಟನ್ ಟಡಾನ್ ಜ್ಯೂಸ್ ರೆಡಿಯಾಗಿದೆ, ಸವಿಯಲು ಸಿದ್ಧ. ನೀವು ಟ್ರೈ ಮಾಡಿ. ಹೆಚ್ಚು ಕುಟುಂಬಕ್ಕೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.